ನಮ್ಗೆ ಹೇಳಲು ಅಸಾಧ್ಯವಾದ ರೀತಿಯಲ್ಲಿ ಬಜರಂಗದಳ ಮತ್ತು BJP ಕಾರ್ಯಕರ್ತರ ಹಿಂಸೆ ಕೊಟ್ಟು ಅಲ್ಲಿ ಒಂದು ಕ್ರಿಕೆಟ್ ಆಡುವ ಸಂದರ್ಭದಲ್ಲಿ ಕೊಂದಿದ್ದಾರೆ. ಆ ಕೊಲೆಯ ನಂತರ ಆ ಪ್ರದೇಶದಲ್ಲಿ ಮಾಜಿ ಮೇಯರ್ ಅಶ್ರಫ್ ರವರ ನೇತೃತ್ವದಲ್ಲಿ ಜಲೀಲ್ ರವರಿದ್ದಾರೆ, ಒಂದು ತಂಡವೇ ಆಕ್ಷನ್ ಕಮಿಟಿ ರೂಪೀಕರಣ ಮಾಡಿ ಇದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಮೊಹಮ್ಮದ್ ಅಶ್ರಫ್ ರವರ ಹುಟ್ಟೂರಲ್ಲಿ ನಾಸರ್ ಮತ್ತು ಹಕ್ಕರ್ ಅವರ ನೇತೃತ್ವದಲ್ಲಿ ಕೂಡ ಒಂದು ಆಕ್ಷನ್ ಕಮಿಟಿ, ಎರಡು ಆಕ್ಷನ್ ಕಮಿಟಿ ರೂಪೀಕರಣ ಮಾಡಿ ಸಂಬಂಧಪಟ್ಟವರಲ್ಲಿ ಈ ಕೇಸಿನ ಭಾಗವಾಗಿ ಇಪ್ಪತ್ತೊಂದು ಮಂದಿಯನ್ನು ಜೈಲಿಗೆ ಹಾಕಿದ್ರು ಕೂಡ ಆ ಠಾಣೆಯಲ್ಲಿ ವಿಶ್ವಾಸವಿಲ್ಲ. ವಾಮಂಜೂರು ಪೊಲೀಸ್ ಠಾಣೆಯ ಮೇಲೆ ವಿಶ್ವಾಸ ಇಲ್ಲ. ಯಾಕಂತ ಹೇಳಿದ್ರೆ ಇದರ ಆರಂಭ ದಿನಗಳಲ್ಲಿ ಅಲ್ಲಿ ಠಾಣಾಧಿಕಾರಿ ಮತ್ತು ಇಬ್ಬರನ್ನು ಪೊಲೀಸರನ್ನು ಕೂಡ ಸಸ್ಪೆಂಡ್ ಮಾಡಿದ್ರು. ಇದರ ಭಾಗವಾಗಿ ಕರ್ನಾಟಕ ಸಭಾಪತಿಗಳಾದ ಗಡಿನಾಡಿನ ನಮ್ಮೆಲ್ಲರ ಪ್ರೀತಿಯ ಯು ಟಿ ಖಾದರ್ ಅವರ ಸಮ್ಮುಖದಲ್ಲಿ ಅಶ್ರಫ್ ಅವರ ತಂದೆ ತಾಯಿ ಜೊತೆಯಲ್ಲಿ ಎರಡು ಆಕ್ಷನ್ ಕಮಿಟಿಗಳ ನೇತೃತ್ವದಲ್ಲಿ ಗಡಿಯ ಕೇರಳದ ಓರ್ವ ಶಾಸಕ ಎಂದರೆ ನಾನು ಕೂಡ ಎರಡು ತಾಸುಗಳ ಕಾಲ ಚರ್ಚೆ ಮಾಡಿ ಆ ಚರ್ಚೆಯ ಭಾಗವಾಗಿ ಕರ್ನಾಟಕ ಮುಖ್ಯಮಂತ್ರಿಗಳನ್ನು ಅವರ ನಿವಾಸದಲ್ಲಿ ಇವತ್ತು ಭೇಟಿ ಮಾಡಿದ್ದೇನೆ. ಭೇಟಿ ಸಂದರ್ಭದಲ್ಲಿ ನಮ್ಮ ಒತ್ತಾಯ ಏನಂತ ಕೇಳಿದ್ರೆ, ಒಂದು, ಆ ವಾಮಂಜೂರು ಠಾಣೆಯಲ್ಲಿ ನಮ್ಗೆ ವಿಶ್ವಾಸ ಇಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲೇ ಪೊಲೀಸರು ಹಲವಾರು ಮಂದಿ ಈ ಅಶ್ರಫ್ನವನು ಕೊಂದವರ ಜೊತೆಯಲ್ಲಿ ಸಾಮೀಲಾಗಿದ್ದಾರೆ. ಅವರಿಗೆ ಇವರಿಗೆ ನೆಕ್ಸಸ್ ಇದೆ. ನಾವಿಲ್ಲಿ ಮಾಡೋ ಒತ್ತಾಯ ಅಂತ ಹೇಳಿದ್ರೆ ಒಂದು ಪ್ರತ್ಯೇಕ ತಂಡ ರಚನೆ ಮಾಡಬೇಕು, ಅಲ್ಲಿಂದ ಆ ಕೇಸನ್ನು ಇನ್ನೊಂದು ಠಾಣೆಗೆ ಬದಲಾಯಿಸಬೇಕು. ಅದೇ ರೀತಿಯಲ್ಲಿ ಅಶ್ರಫ್ ಅವರ ಕುಟುಂಬಕ್ಕೆ ಕರ್ನಾಟಕದಲ್ಲಾದಂತ ಒಂದು ನಮ್ಮನ್ನೆಲ್ಲ ನಡುಗಿಸುವ ಒಂದು ಕೊಲೆಯಾಗಿದೆ, ಆ ಕುಟುಂಬಕ್ಕೆ ಆರ್ಥಿಕ ನೆರವನ್ನು ಕೊಡಬೇಕು ಅಂತ ಕೇಳಿಕೊಂಡು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಾವು ಹೊರಬಂದಿದ್ದೀವಿ.
ಮುಂದಿನ ಹೋರಾಟ ಏನಾದರೂ ಮಾಡುವ ಇದೆಯಾ?
ಖಂಡಿತವಾಗಿ ಎರಡು ಆಕ್ಷನ್ ಕಮಿಟಿಗಳು ಕೂಡ ಒಳ್ಳೆ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಸಭಾಪತಿಗಳನ್ನು ಭೇಟಿ ಮಾಡಿದ ಮತ್ತು ಮುಖ್ಯಮಂತ್ರಿಗಳ ಭೇಟಿ ಇವತ್ತು ಮುಕ್ತಾಯವಾಗಿದೆ. ಇನ್ನು ಎರಡು ಎರಡು ಮೂರು ದಿನಗಳಲ್ಲಿ ಎರಡು ಆಕ್ಷನ್ ಕಮಿಟಿ ಜಂಟಿಯಾಗಿ ಚರ್ಚೆ ಮಾಡಿ ನಮ್ಗೆ ಯಾವ ರೀತಿಯಲ್ಲಿ ಇದರ ಪ್ರತಿಕ್ರಿಯೆ ಲಭ್ಯವಾಗ್ತಾ ಇದೆ, ಅದಕ್ಕೆ ಅನುಗುಣವಾಗಿ ನಾವು ಮುಂದಿನ ಹೆಜ್ಜೆಗಳನ್ನು ಇಡ್ತಾ ಇದ್ದೇವೆ.